ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ರಿಲೀಸ್ ಆಗಿದೆ. ಅದು ಪ್ಯೂರ್ ಟಾಸ್ಕ್ ಬೇಸ್ಡ್ ಆಗಿದ್ದರೂ ಟಾಸ್ಕ್ ಜೊತೆಗೂ ಜಗಳದ ವಾತಾವರಣ ಕೂಡ ಕಾಣಿಸ್ತಿದೆ. ಒಂದು ಕಡೆ ಆಟ ನಡೆಯುತ್ತಿದ್ರೆ ಇನ್ನೊಂದು ಕಡೆ ಮಾತಿನ ಚಕಮಕಿ ಸ್ಟಾರ್ಟ್ ಆಗಿದೆ. ವಿಶೇಷವಾಗಿ ಅಶ್ವಿನ್ಗೆ ಮತ್ತು ರಕ್ಷಿತ್ ಅವರ ಮಧ್ಯೆ ನಡೆಯುವ ಮಾತುಕತೆ ಪ್ರೋಮೋನ ಇಂಟ್ರೆಸ್ಟಿಂಗ್ ಹೆಚ್ಚಿಸಿದೆ. ಇದರ ಜೊತೆಗೆ ರಕ್ಷಿತ್ ಅವರಿಗೆ ಶಾಲ್ ಕೊಡುವ ವಿಚಾರದಲ್ಲಿ ಕಾವ್ಯ ಮತ್ತು ಗಿಲ್ಲಿ ನಡುವೆ ಕೂಡ ಮಾತಿನ ಚರ್ಚೆ ನಡೆದಿದೆ. ಒಟ್ಟಿನಲ್ಲಿ ಈ ಪ್ರೋಮೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಏನು ಏನಾಯ್ತು, ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಈ ಟಾಸ್ಕ್ನಲ್ಲಿ ಇಬ್ಬರು ಸದಸ್ಯರು ಹಿಡಿದಿರುವ ಕಂಬವನ್ನ ಬಿಡುವಂತೆ ಮಾಡಬೇಕು. ಮೇನ್ ಪಾಯಿಂಟ್ ಏನಂದ್ರೆ ಎದುರಾಳಿ ಆಟಗಾರರು ಏಕಾಗ್ರತೆಯನ್ನ ಕೆಡಿಸಬೇಕು, ದೈಹಿಕವಾಗಿ ಅಲ್ಲ, ಮೆಂಟಲಿ ಡಿಸ್ಟರ್ಬ್ ಮಾಡೋದು. ಈ ಟಾಸ್ಕ್ನ ಮುಖ್ಯ ಭಾಗ ಅಷ್ಟು ಈಸಿ ಟಾಸ್ಕ್ ಅಲ್ಲ, ಯಾಕಂದ್ರೆ ಒಮ್ಮೆ ಕಾನ್ಸಂಟ್ರೇಷನ್ ಹಿಡಿದ್ರೆ ಅದನ್ನ ಮುರಿಯುವುದು ಸುಲಭವಲ್ಲ. ಇಲ್ಲಿ ನಾವು ಕ್ಲಿಯರ್ ಆಗಿ ನೋಡಬಹುದು, ರಘುವಣ್ಣ ಮತ್ತು ರಾಶಿಕಾ ಶೆಟ್ಟಿ ಒಬ್ಬ ಕಡೆ, ಧ್ರುವಂತ್ ಮತ್ತು ಅಶ್ವಿನಿ ಇನ್ನೊಂದು ಕಡೆ, ಮಧ್ಯದಲ್ಲಿ ನೀರಿನ ಬಕೆಟ್ಗಳು ಲಾಕ್ ಮಾಡಿಕೊಂಡು ನಿಲ್ಲುವ ಸ್ಟ್ರಾಟಜಿ ಎಲ್ಲವೂ ಗೇಮ್ನ ಭಾಗ. ಯಾರು ಬೇಗ ಮೆಂಟಲಿ ಡಿಸ್ಟರ್ಬ್ ಆಗಲ್ವೋ ಅವರು ಗೆಲ್ಲುವ ಸಾಧ್ಯತೆ ಜಾಸ್ತಿ. ಈ ಟಾಸ್ಕ್ ನಡೆಯುವ ಮಾತಿನ ವಿಚಾರಗಳು ಶುರುವಾಗುತ್ತೆ. ಹೇಗಿದ್ದೀರಾ, ಆರೋಗ್ಯ ಹೇಗಿದೆ ಅಂತ ಕೇಳೋದು ಸಾಮಾನ್ಯವಾಗಿ ಕೇರ್ ತೋರಿಸಿದ ಹಾಗೆ ಕಾಣಬಹುದು. ಆದರೆ ಟಾಸ್ಕ್ ಸಮಯದಲ್ಲಿ ಇದನ್ನು ಕೆಲವರು ಏಕಾಗ್ರತೆ ಕೆಡಿಸುವ ತಂತ್ರ ಅಂತ ನೋಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ನಡುವಿನ ಟಾಂಟ್ ಮತ್ತೆ ಹೊರಬಂದಿದೆ. ಅಶ್ವಿನಿ ಗೌಡ ಅವರು ಹೇಳುವ ಒಂದು ಪಾಯಿಂಟ್ ಇದೆ, ಆಟದಲ್ಲಿ ಆಟದ ಭರದಲ್ಲಿ ಯಾರ ವ್ಯಕ್ತಿತ್ವವನ್ನು ಕೆಳಗಿಡಬಾರದು ಅಂತ. ಈ ಮಾತಿನಲ್ಲಿ ಸತ್ಯ ಇದೆ, ಆಟ ಬೇರೆ ವ್ಯಕ್ತಿತ್ವ ಬೇರೆ. ಆದರೆ ಇಲ್ಲಿ ಪ್ರಶ್ನೆ ಏನಂದ್ರೆ ನಾವು ಹೇಳೋ ಮಾತುಗಳನ್ನ ನಮ್ಮ ಆಟದಲ್ಲೂ ಫಾಲೋ ಮಾಡ್ತೀವಾ ಅನ್ನೋದು. ಹಿಂದೆ ನಡೆದ ಘಟನೆಗಳ ಕಾರಣಕ್ಕೆ ಈ ಪಾಯಿಂಟ್ ಮೇಲೆ ಕೆಲವರಿಗೆ ಡೌಟ್ ಬರೋದು ಸಹಜ. ರಕ್ಷಿತಾ ಅವರು ಮಾತು ನೋಡಿದ್ರೆ ಅವರು ಪ್ರಶ್ನೆ ಮಾಡೋದು ಒಂದೇ, ಇವತ್ತು ಹೇಳೋದು ನಿನ್ನೆ ಮಾಡಿದ್ದು ಒಂದೇನಾ ಅನ್ನೋದು. ಈ ಪ್ರಶ್ನೆಯಲ್ಲೂ ಲಾಜಿಕ್ ಇದೆ. ಆದರೆ ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ತಪ್ಪುಗಳಿಂದ ಕಲಿತು ಚೇಂಜ್ ಆಗೋದ್ರಲ್ಲಿ ತಪ್ಪಿಲ್ಲ. ಇಲ್ಲಿ ಒಂದು ಸಣ್ಣ ಲೈನ್ ಡ್ರಾ ಮಾಡಬೇಕು, ಒಳ್ಳೆಯವರಾಗಿರಬೇಕು ಅಂತ ಟ್ರೈ ಮಾಡೋದು ತಪ್ಪಲ್ಲ. ಆದರೆ ಅದನ್ನು ಬಲವಂತವಾಗಿ ಪ್ರೂವ್ ಮಾಡೋಕೆ ಹೋದರೆ ಅದು ಫೇಕ್ ಅನ್ನೋ ಫೀಲಿಂಗ್ ಕೊಡಬಹುದು. ರಿಯಲ್ ಆಗಿ ತಪ್ಪು ಮಾಡದೆ ಆಟ ಆಡಿದರೆ ಜನರಿಗೆ ನ್ಯಾಚುರಲ್ ಒಳ್ಳೆತನ ಕಾಣಿಸುತ್ತೆ. ಈ ಸೀಸನ್ನಲ್ಲಿ ನಾವು ನೋಡ್ತಿರೋದೇನೆಂದರೆ ಯಾರು ಯಾರನ್ನ ಕೆಣಕದೇ ಇದ್ದಾಗಲೇ ಅವರಿಗೆ ಪಾಸಿಟಿವ್ ಇಮೇಜ್ ಬರ್ತಿದೆ. ಆದರೆ ಅದೇ ಸಾಕು, ಹೆಚ್ಚಾಗಿ ಉಪದೇಶ ಕೊಟ್ಟಾಗಲೇ ಪ್ರಶ್ನೆಗಳು ಹುಟ್ಟುತ್ತೆ. ಒಟ್ಟಿನಲ್ಲಿ ಈ ಟಾಸ್ಕ್ನಲ್ಲಿ ಸ್ಟ್ರಾಟಜಿ, ಮೆಂಟಲಿ ಸ್ಟ್ರೆಂತ್ ಮತ್ತು ಮಾತಿನ ಆಟ ಎಲ್ಲವೂ ಇದೆ. ಪ್ರೋಮೋ ನೋಡಿದರೆ ರಾಶಿ ಅವರು ಔಟ್ ಆಗಿರೋದು, ರಘುವಣ್ಣ ಗೆದ್ದಿರೋದು ಕೂಡ ಕ್ಲಿಯರ್ ಆಗಿ ಕಾಣಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು? ಈ ಟಾಸ್ಕ್ನಲ್ಲಿ ಯಾರು ಸರಿ ಯಾರು ತಪ್ಪು ಅನಿಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್.